ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ 92.5 ಬೆಳ್ಳಿಯ ಆಭರಣಗಳನ್ನು ನೋಡ್ಕೊಂಬರೋಣ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋರ್ಗಂತೂ ತುಂಬ ಹೃದಯದ ಧನ್ಯವಾದಗಳು. ಇವು 92.5 ಬೆಳ್ಳಿಯ ನೆಕ್ ಚೈನ್ ನೋಡಿ. ಎರಡು ಥರ ಡಿಸೈನನ್ನು ನಾನು ತೋರಿಸ್ತಾ ಇದ್ದೀನಿ. ಮೊದಲೇದಾಗಿ ತೋರಿಸ್ತಾ ಇದ್ದೀನಿ ನೋಡಿ, ಅದಕ್ಕೆ ದಶಾವತಾರ ಡಿಸೈನ್ ಅಂತಾರೆ. ಎರಡನೇದಾಗಿ ತೋರಿಸುವಂಥದ್ದು ಲೋಟಸ್ ಡಿಸೈನ್ ಅಂತಾರೆ ನೋಡಿ. ಇವೆರಡರಲ್ಲಿ ನಿಮಗೆ ಯಾವುದೇ ಒಂದು ಇಷ್ಟ ಆದರೂ ಕೂಡ ಹೆಂಗೆ ತಗೊಳ್ಳೋದಂತಂದರೆ, ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡಿಬೇಕು ರೀ. ನಂತರ ಇವೆರಡರಲ್ಲಿ ನಿಮಗೆ ಯಾವುದು ಇಷ್ಟ ಆಗುತ್ತೆ ಅದಕ್ಕೆ ಮಾರ್ಕ್ ಮಾಡಿ, ಆನಂತರ ಸ್ಕ್ರೀನ್ ಮೇಲೆ ಶಾಪ್ನವ್ರು ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸಿ ಇಂದಿನ ಬೆಳ್ಳಿಯ ರೇಟು ತಿಳ್ಕೊಂಡು, ಹಾಗೆ ಅದು ಎಷ್ಟು ಗ್ರಾಮ್ ಇದೆ, ಎಷ್ಟು ವರ್ಷ ವ್ಯಾರಂಟಿ ಕೊಡ್ತಾರೆ ಎಲ್ಲನೂ ಮಾಹಿತಿ ಕೂಡ ತಿಳ್ಕೊಂಡು ನಿಮಗೆ ಇಷ್ಟವಾದ ಬೆಳ್ಳಿಯ ಆಭರಣಗಳನ್ನು ಆರ್ಡ್ರ್ ಮಾಡಿ. ನಿಮಗೆ ಆನ್ಲೈನಲ್ಲಿ ತೊಗೊಳಕ್ಕೆ ಭಯ ಆದರೆ ಇವ್ರ ಶಾಪ್ ಅಡ್ರೆಸ್ ಕೂಡ ಹೇಳ್ತೀನಿ ನೋಡಿ. ಸಿಲ್ವರ್ ಫ್ಯಾಷನ್ ಬೆಂಗಳೂರು ಮಲ್ಲೇಶ್ವರಂನಲ್ಲಿದೆ. ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀನಿ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿದರೆ ನಿಮಗೆ ಲೊಕೇಶನ್ ಕೂಡ ಕಳಿಸ್ತಾರೆ. ನೆಕ್ಸ್ಟ್ ಡಿಸೈನ್ ಬಂದು ಇದು ಕೂಡ 92.5 ಬೆಳ್ಳಿಯ ನೆಕ್ಲೆಸ್ ಸೆಟ್ಟು ನೋಡಿ. ಶಾರ್ಟ್ ನೆಕ್ಲೆಸ್ ಇದೆ ಮತ್ತು ಲಾಂಗ್ ನೆಕ್ಲೆಸ್ ಇದೆ. ಅದರ ತಕ್ಕಂತೆ ಇಲ್ಲಿ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಅದು ಚಾಂದ್ಬಾಲಿ ಕಿವಿ ಓಲೆಗಳನ್ನು ಕೊಟ್ಟಿದ್ದಾರೆ. ಇವಾಗಂತೂ ಚಿನ್ನದ ರೇಟು ತುಂಬ ದುಬಾರಿಯಾಗಿದೆ. ಈ ಥರ ಸೆಟ್ ತಗೋಬೇಕಂದ್ರೆ 10 ಲಕ್ಷದ ಮೇಲೇ ಆಗ್ಬೋದು ನೋಡಿ. ಹಾಗಾಗಿ ಈ ಥರ ನೀವು ಬೆಳ್ಳಿ ಆಭರಣಗಳನ್ನು ತಗೊಂಡ್ರೆ ಸೇಮ್ ಟು ಸೇಮ್ ಚಿನ್ನದ ಥರನೇ ಹೊಳಿತಾ ಇರುತ್ತೆ. ಇದಕ್ಕೆ 24 ಗೋಲ್ಡ್ ಪಾಲಿಷನ್ನೇ ಕೊಟ್ಟಿರ್ತಾರೆ ನೋಡಿ. ತುಂಬ ಮುದ್ದಾಗಿ ಕೂಡ ಫಿನಿಶಿಂಗ್ ಇದೆ. ಇದು ಕೂಡ ನಿಮಗೆ ಇಷ್ಟ ಆದರೆ ಆನ್ಲೈನಲ್ಲೂ ಕೂಡ ತಗೋಬೋದು. ಇಲ್ವಾದರೆ ಇವ್ರ ಶಾಪ್ ಇರೋದು ಸಿಲ್ವರ್ ಫ್ಯಾಷನ್ ಬೆಂಗಳೂರು ಮಲ್ಲೇಶ್ವರಂದಲ್ಲಿದೆ. ಗೊತ್ತಾಗಲಿಲ್ಲ ಅಂತಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ. ಒಂದು ಆನ್ಲೈನ್ ನಂಬರ್ ಕೊಟ್ಟಿದ್ದೀನಿ, ಇನ್ನೊಂದು ಸೆಲ್ ಫೋನ್ ನಂಬರ್ ಕೊಟ್ಟಿದ್ದೀನಿ. ಅವೆರಡರಲ್ಲಿ ಯಾವುದಕ್ಕೂ ಕಾಂಟ್ಯಾಕ್ಟ್ ಮಾಡಿದ್ರು ಕೂಡ ಲೊಕೇಶನ್ ಕಳಿಸ್ತಾರೆ. ನೆಕ್ಸ್ಟ್ ಡಿಸೈನ್ ಬಂದು ಇದು ಕೂಡ 92.5 ಬೆಳ್ಳಿಯ ಶಾರ್ಟ್ ನೆಕ್ಲೆಸ್ ನೋಡಿ. ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ತುಂಬ ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ. ಅಲ್ಲಿ ನೋಡ್ಬೋದು, ಗ್ರೀನ್ ಕಲರು ಮತ್ತು ಮೆರೂನ್ ಕಲರ್ ಸ್ಟೋನನ್ನು ಕೂಡ ಬಳಸಿದ್ದಾರೆ. ಎಷ್ಟು ಚೆನ್ನಾಗಿ ಕೂಡ ಹೊಳಿತಾ ಇದೆ ಅಲ್ವಾ? ಇದ್ರ ತೂಕ 37 ಗ್ರಾಮ್ ಮೇಲೆ 900 ಮಿಲಿ ಇದೆ ನೋಡಿ. ಇದು ಕೂಡ ನಿಮಗೆ ಇಷ್ಟ ಆಯ್ತಂದರೆ ಇದ್ರ ತೂಕನೂ ಕೂಡ ಹೇಳಿದ್ದೀನಿ. ಇಂದಿನ ಬೆಳ್ಳಿಯ ರೇಟ್ ತಿಳ್ಕೊಂಡು ನೀವು ಲೆಕ್ಕ ಹಾಕಿದರೆ ಗೊತ್ತಾಗುತ್ತೆ ನಿಮಗೆ ಎಷ್ಟು ಇದರ ಬೆಲೆ ಅಂತೇಳ್ಬಿಟ್ಟು. ನೀವು ಯಾವುದೇ ಬೆಳ್ಳಿ ಆಭರಣಗಳನ್ನು ತಗೋಬೇಕಾದ್ರೆ ಅದ್ರ ಮೇಲೆ 92.5 ಅಂತ ಹಾಲ್ಮಾರ್ಕ್ ಇದ್ದರೆ ಮಾತ್ರ ತಗೊಳ್ಳಿ. ನೆಕ್ಸ್ಟ್ ಡಿಸೈನ್ ಬಂದು ಇದು ಕೂಡ 92.5 ಬೆಳ್ಳಿಯ ಶಾರ್ಟ್ ನೆಕ್ಲೆಸ್ ನೋಡಿ. ಪರ್ಸ್ನಲಿ ನನಗೆ ತುಂಬ ಇಷ್ಟ ಆಯ್ತಿದ್ದು. ಪದಕ ನೋಡಿ ಎಷ್ಟು ಮುದ್ದಾಗಿದೆ. ಪದಕದಲ್ಲಿ ಸ್ಟೋನ್ ಬಳಸಿದ್ದಾರೆ. ಹಾಗೆ ಕೆಳಗಡೆ ಗ್ರೀನ್ ಕಲರು ಮತ್ತು ವೈಟ್ ಕಲರ್ ಪರ್ಲ್ ಕೂಡ ಕೊಟ್ಟಿದ್ದಾರೆ ನೋಡಿ. ತುಂಬ ಮುದ್ದಾಗಿದೆ. ಇನ್ನು ಗುಂಡುಗಳು ನೋಡಿ, ಎಷ್ಟು ಥರದ ಗುಂಡುಗಳನ್ನು ಕೊಟ್ಟಿದ್ದಾರೆ. ಹಾಗೆ ಮಧ್ಯದಲ್ಲಿ ಕುಂಬಳಕಾಯಿ ಡಿಸೈನಲ್ಲಿ ಹವಳ ಕೊಟ್ಟಿದ್ದಾರೆ ನೋಡಿ. ಹಾಗಾಗಿ ಇದು ತುಂಬ ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ.
ಇದ್ರ ಬೆಲೆ ನಿಮಗೆ ಬೇಕಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಇಂದಿನ ಬೆಲೆ ನೀವು ತಿಳ್ಕೊಬಹುದು. ಇವಾಗ ಬೇರೆ ಶಾಪಲ್ಲಿ ಸಿಗುವಂಥ 92.5 ಬೆಳ್ಳಿಯ ಆಭರಣಗಳನ್ನು ನೋಡ್ಕೊಂಬರೋಣ. ನಾವು ಇಷ್ಟೊತ್ತು ನೋಡಿರುವಂಥ ಆಭರಣಗಳು ಸಿಲ್ವರ್ ಫ್ಯಾಷನ್ ಗೋಲ್ಡಲ್ಲಿ ಸಿಗ್ತವೆ. ಇವಾಗ ಇನ್ನು ಮುಂದೆ ತೋರಿಸ್ತೀನಿ ನೋಡಿ, ಅವು ಸಿಗುವಂಥ ಶಾಪ್ ಅಡ್ರೆಸ್ಸು ಟಚ್ ಅಪ್ ಗೋಲ್ಡ್ ಅಂಥೇಳಿ. ಟಚ್ ಅಪ್ ಗೋಲ್ಡ್ ಶಾಪ್ ಇರೋದು ಮಾಗಡಿ ರೋಡ್ ಮೆಟ್ರೋ ಸ್ಟೇಷನ್ ಬೆಂಗಳೂರಲ್ಲೇ ಇರೋದು. ಮೆಟ್ರೋ ಸ್ಟೇಷನ್ನಿಂದ ನೀವು 10 ನಿಮಿಷದಲ್ಲಿ ಇವ್ರ ಅಂಗಡಿಗೆ ತಲುಪ್ಬೋದು. ತುಂಬ ಚೆನ್ನಾಗಿರುವಂಥ ಡಿಸೈನ್ಗಳು ಕೂಡ ಇದ್ದಾವೆ ನೋಡಿ. ಗೊತ್ತಾಗಲಿಲ್ಲ ಅಂತಂದರೆ ಇವ್ರ ಶಾಪ್ನವ್ರ ನಂಬರ್ ಕೂಡ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿದರೆ ಅವ್ರು ನಿಮಗೆ ಲೊಕೇಶನ್ ಕೂಡ ಕಳಿಸ್ತಾರೆ. ಇವು 92.5 ಬೆಳ್ಳಿಯ ಬಳೆಗಳು ನೋಡಿ, ಚಿನ್ನದಲ್ಲಿ ಮಾಡಿರೋ ಥರ ಇದೆ. ಇವರು ಕೂಡ ಇದಕ್ಕೆ 24 ಗೋಲ್ಡ್ ಪಾಲಿಶನ್ನು ಕೊಟ್ಟಿರ್ತಾರೆ. ಅಲ್ಲಿ ಬಳಸಿರುವಂಥ ಸ್ಟೋನ್ಗಳೆಲ್ಲವೂ ಕೂಡ ಚಿನ್ನಕ್ಕೆ ಯೂಸ್ ಮಾಡುವಂಥ ಸ್ಟೋನನ್ನೇ ಕೊಟ್ಟಿರ್ತಾರೆ. ನೀವು ಬಳೆಗಳನ್ನು ಆರ್ಡ್ರ್ ಮಾಡಬೇಕಾದ್ರೆ ನಿಮ್ಮ ಬಳೆಗಳ ಸೈಜನ್ನು ಕರೆಕ್ಟಾಗಿ ಹೇಳಿಬಿಟ್ಟು ಆರ್ಡ್ರ್ ಮಾಡಿ. ಇವ್ರ ಶಾಪಲ್ಲಿ ಕೂಡ ನೀವು ಆನ್ಲೈನ್ ಶಾಪಿಂಗ್ ಕೂಡ ಮಾಡ್ಬೋದು, ಇಲ್ಲವಾದರೆ ಡೈರೆಕ್ಟಾಗಿ ಇವ್ರ ಶಾಪ್ಗೆ ಒಮ್ಮೆ ವಿಸಿಟ್ ಕೊಡಿ. ತುಂಬ ಒಳ್ಳೊಳ್ಳೆ ಆಭರಣಗಳು ಕೂಡ ಇದ್ದಾವೆ. ನೆಕ್ಸ್ಟ್ ಡಿಸೈನ್ ಬಂದು ಇದು ಕೂಡ 92.5 ಶಾರ್ಟ್ ನೆಕ್ಲೆಸ್ ನೋಡಿ, ತುಂಬ ಮುತ್ತಾಗಿದೆ. ಅಲ್ಲಿ ಮಧ್ಯದಲ್ಲಿ ಏನು ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ ನೋಡಿ, ಗ್ರೀನು ಪಿಂಕು. ಅದು ನಿಮಗೆ ಬೇಡ ಅಂದರೆ ಅಲ್ಲಿ ಗೋಲ್ಡ್ ಗುಂಡುಗಳನ್ನು ಕೂಡ ಹಾಕಿಕೊಡ್ತಾರೆ ನೋಡಿ, ತುಂಬ ಚೆನ್ನಾಗಿ ಕೂಡ ಇದೆ. ಇದು 92.5 ಬೆಳ್ಳಿಯ ಮುತ್ತಿನ ಹಾರ ನೋಡಿ, ನಾಲ್ಕೆಳೆಯಲ್ಲಿ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ನಾಲ್ಕೆಳೆ ಮುತ್ತುಗಳಲ್ಲಿ ನೋಡಿ 3 ಮುತ್ತುಗಳನ್ನು ಬಳಸಿದ್ದಾರೆ, ಹಾಗೆ ಒಂದು ಗೋಲ್ಡ್ ಮುತ್ತುಗಳು ಕೊಟ್ಟು ಮತ್ತೆ 3 ಮುತ್ತುಗಳನ್ನು ಬಳಸ್ತಾ ಹೋಗಿದ್ದಾರೆ. ಮೇಲೆ ಎಲ್ಲ ಮೋಪ್ ಡಿಸೈನನ್ನು ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇದು ಕೂಡ 92.5 ಬೆಳ್ಳಿಯ ಶಾರ್ಟ್ ನೆಕ್ಲೆಸ್ ನೋಡಿ, ನೀವು ಚೋಕರ್ ಥರನೂ ಹಾಕ್ಕೋಬಹುದು. ಮಾವಿನ ಎಲೆ ಡಿಸೈನಲ್ಲಿ ಬಂದಿದೆ. ಹಾಗೆ ಸೈಡಲ್ಲಿ ಪಟ್ಟಿ ಚೈನ್ ಕೂಡ ಕೊಟ್ಟಿರ್ತಾರೆ, ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ದಾರ ಕೂಡ ಹಾಕಿಕೊಡ್ತಾರೆ. ನೆಕ್ಸ್ಟ್ ಡಿಸೈನ್ ಬಂದು ಇವು ಕೂಡ 92.5 ಬೆಳ್ಳಿಯ ಬಳೆಗಳು ನೋಡಿ. ನಿಮ್ಗೆ ಅನಿಸೋದೇ ಇಲ್ವಲ್ಲ ಇದು ಬೆಳ್ಳಿಯ ಬಳೆಗಳಂತ ಹೇಳ್ಬಿಟ್ಟು. ಇದಕ್ಕೆ 24 ಗೋಲ್ಡ್ ಪಾಲಿಶ್ ಕೊಟ್ಟಿರ್ತಾರೆ ನೋಡಿ, ಹಾಗಾಗಿ ಇದು ಸೇಮ್ ಡಿಟ್ಟು ಚಿನ್ನದ ಥರನೇ ಕಾಣಿಸುತ್ತೆ ನೋಡಿ. ಈ ಬಳೆಗಳನ್ನು ಆರ್ಡ್ರ್ ಮಾಡಬೇಕಾದ್ರೆ ನಿಮ್ಮ ಬಳೆಗಳ ಸೈಜನ್ನು ಕರೆಕ್ಟಾಗಿ ಹೇಳಿಬಿಟ್ಟು ನೀವು ಆರ್ಡ್ರ್ ಮಾಡಿ. ಹಾಗೆ ಇದು ಇಷ್ಟ ಆಯ್ತಂದರೆ ಇಂದಿನ ಬೆಲೆ ತಿಳ್ಕೊಂಡು ಆರ್ಡ್ರ್ ಮಾಡಿ. ನೆಕ್ಸ್ಟ್ ಡಿಸೈನ್ ಬಂದು ಇದು ಕೂಡ 92.5 ಕ್ರಿಸ್ಟಲ್ ಬೀಡ್ಸ್ ಹಾರ ನೋಡಿ, ನಾಲ್ಕೆಳೆಯಲ್ಲಿ ಕೊಟ್ಟಿದ್ದಾರೆ. ಪಿಂಕ್ ಕಲರು ಕ್ರಿಸ್ಟಲ್ ಬೀಡ್ಸನ್ನು ಹಾಕಿದ್ದಾರೆ. ನಿಮಗೆ ಬೇರೆ ಥರ ಕ್ರಿಸ್ಟಲ್ ಬೀಡ್ಸ್ ಹಾಕಿ ಕೊಡೋಂದ್ರೂ ಕೂಡ ಹಾಕಿಕೊಡ್ತಾರೆ. ಮಧ್ಯದಲ್ಲಿ ಮೋಪ್ ಡಿಸೈನನ್ನು ಕೂಡ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಡಿಸೈನ್ ಬಂದು ಇವು ಕೂಡ 92.5 ಬೆಳ್ಳಿಯ ಜುಮ್ಕಾ ನೋಡಿ, ತುಂಬ ಚೆನ್ನಾಗಿದೆ. ಈ ಜುಮ್ಕಾ ಮಾಡಿಸ್ಬೇಕಂದ್ರೆ ನಮಗೆ ಮಿನಿಮಮ್ 1 ಲಕ್ಷ ಆದರೂ ಬೇಕಾಗುತ್ತೆ ನೋಡಿ.
ದುಡ್ಡಿದ್ದವ್ರು ತೊಗೋಬೋದು, ದುಡ್ಡು ಇಲ್ಲದೆ ಇರೋರು ಈ ಥರ ನೀವು ಬೆಳ್ಳಿ ಆಭರಣಗಳನ್ನು ತೊಗೋಬೋದು. ಚಿನ್ನಕ್ಕೂ ಇದಕ್ಕೂ ಯಾವುದೇ ವ್ಯತ್ಯಾಸ ಕೂಡ ಗೊತ್ತಾಗಲ್ಲ ರೀ. ಇದಕ್ಕೆ 24 ಗೋಲ್ಡ್ ಪಾಲಿಷನ್ನು ಕೊಟ್ಟಿರ್ತಾರೆ. ನೀವು ಯಾವುದೇ ಬೆಳ್ಳಿ ಆಭರಣಗಳನ್ನು ತಗೋಬೇಕಾದ್ರೂ ಕೂಡ ಅದ್ರ ಮೇಲೆ 92.5 ಹಾಲ್ಮಾರ್ಕ್ ಇದ್ದರೆ ಮಾತ್ರ ತಗೊಳ್ಳಿ. ಚಿನ್ನಕ್ಕೆ ಹೇಗೆ 916 ಹಾಲ್ಮಾರ್ಕ್ ಇರುತ್ತೆ ನೋಡಿ, ಹಾಗೆ ಬೆಳ್ಳಿಯ ಆಭರಣಗಳ ಮೇಲೂ ಕೂಡ 92.5 ಅಂತ ಹಾಲ್ಮಾರ್ಕನ್ನು ಕೊಟ್ಟಿರ್ತಾರೆ. ನೀವು ಬೆಳ್ಳಿಯ ಆಭರಣಗಳನ್ನು ತಗೋಬೇಕಾದ್ರೆ ಇದೊಂದು ಚೆಕ್ ಮಾಡಿಬಿಟ್ಟು ತಗೊಳ್ಳಿ. ಆರ್ಟಿಫಿಷಿಯಲ್ ಅಥವಾ ಬೆಳ್ಳಿದ ಅಂತ ನಿಮಗೂ ಕೂಡ ಗೊತ್ತಾಗುತ್ತೆ ನೋಡಿ. ಇವತ್ತು ನಾನು ತೋರಿಸಿರುವಂಥ 92.5 ಬೆಳ್ಳಿ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡಿ. ಹಾಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. ನಾನು ಇದೇ ಥರ ಮತ್ತೊಂದಿಷ್ಟು ನಿಮಗಿಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.